ಚನ್ನಗಿರಿ ತಾಲೂಕಿನ ಬಸವಪುರ ಗ್ರಾಮದ ಅರವತ್ತೈದು ವರ್ಷದ ಮಹಿಳೆ ಬಂದಮ್ಮ ಬಾವಿಗೆ ಬಿದ್ದು ಮೃತಪಟ್ಟ ಘಟನೆ ನಡೆದಿದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಕಿಗೆ ಬಂದಿದೆ. ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ ಲಕ್ಕಮ್ಮ ದೂರು ದಾಖಲಿಸಿದ್ದಾರೆ. ಪೊಲೀಸ್ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಮೃತರಾದ ಬಂದಮ್ಮ ಅವರು ಕಳೆದ ಕೆಲವು ವರ್ಷಗಳಿಂದ ಮಾನಸಿಕ ಅಸ್ವಸ್ಥತೆಯಿಂದ ಒಂಟಿಯಾಗಿ ತಿರುಗಾಡುವ ಪದ್ಧತಿಯನ್ನ ಹೊಂದಿದ್ದರು. ನವೆಂಬರ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಮನೆ ಬಿಟ್ಟು ಆಸ್ಪತ್ರೆಗೆ ಹೋಗುತ್ತೇನೆ ಎಂದು ಹೇಳಿ ಹೊರಟ ಬಳಿಕ ಮನೆಗೆ ವಾಪಸ್ಸು ಬರಲಿಲ್ಲ. ಕುಟುಂಬಸ್ಥರು ಮತ್ತು ಸಂಬಂಧಿಕರು ಹುಡುಕಾಟ ನಡೆಸ್ತಾ ಇದ್ದಂತಾಗ ನವೆಂಬರ್ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆ ವೇಳೆಗೆ ಆರನಹಳ್ಳಿ ಗ್ರಾಮದ ಸತೀಶ್ ಅವರ ಅಡಿಕೆ ತೋಟದ ಬಾವಿಯಲ್ಲಿ ಬಂದಮ್ಮ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಪೊಲೀಸ್ ಮೂಲಗಳ ಪ್ರಕಾರ ಬಂದಮ್ಮ ಬಾವಿಯ ಹತ್ತಿರಕ್ಕೆ ಮಲ ವಿಸರ್ಜನೆ ಅಥವಾ ನೀರು ಮುಟ್ಟಲು ಹೋದಾಗ ಕಾಲು ಜಾರಿ ಬಿದ್ದು ಈಜು ಬಾರದ ಕಾರಣ ಮೃತಪಟ್ಟಿರಬಹುದೆಂದು ಕುಟುಂಬ ಸದಸ್ಯರು ದೂರಿನಲ್ಲಿ ತಿಳಿಸಿದ್ದಾರೆ. ಈ ಸಾವಿನಲ್ಲಿ ಅವರಿಗೆ ಯಾವುದೇ ಅನುಮಾನ ಇಲ್ಲವೆಂದು ಫಿರ್ಯಾದಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಚನ್ನಗಿರಿ ಪೊಲೀಸರು ಪ್ರಕರಣವನ್ನ ಯುಡಿ ಕೇಸ್ ನಲವತ್ತೆಂಟು ಬಾರ ಎರಡ್ ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ದಾಖಲಿಸಿದ್ದು, ಶವ ಪರೀಕ್ಷೆ ನಡೆಸಿ ಮುಂದಿನ ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, NKS TV four, Davanagere.